ದರ್ಶ ಅಮಾವಾಸ್ಯೆ. ಹೌದು ಸ್ನೇಹಿತರೆ, ಇದೇ ತಿಂಗಳ ಬುಧವಾರ 8ನೇ ತಾರೀಕು ದರ್ಶ ಅಮಾವಾಸ್ಯೆ ಬರ್ತಾ ಇದೆ. ಲಕ್ಷಾಂತರ ಕುಟುಂಬಗಳ ಆರಾಧ್ಯ ದೇವತೆ ಆಗಿರ್ತಕ್ಕಂಥ ಹಂಗರಳ್ಳಿ ತಾಯಿ ವಿದ್ಯಾ ಚೌಡೇಶ್ವರಿ ಸನ್ನಿಧಾನದಲ್ಲಿ ಬಂದಂತ ಭಕ್ತರ ಸಕಲ ಇಷ್ಟಾರ್ಥ ಸಿದ್ಧಿಗಾಗಿ ವಿಶೇಷ ಪೂಜೆಗಳು ಹಾಗೆ ತಾಯಿಯ ಪ್ರಾಕಾರೋತ್ಸವಗಳನ್ನ ನೆರವೇರಿಸಲಾಗತ್ತೆ. ಸ್ನೇಹಿತರೆ, 8ನೇ ತಾರೀಕು ಬುಧವಾರ ದರ್ಶ ಅಮಾವಾಸ್ಯೆ ಇರೋದ್ರಿಂದ ಹಿಂದಿನ ರಾತ್ರಿ ಅಂದ್ರೆ 7ನೇ ತಾರೀಕು ಮಧ್ಯರಾತ್ರಿ 1:30ಕ್ಕೆ ತಾಯಿಗೆ ವಿಶೇಷ ಪೂಜೆ ಆಗತ್ತೆ. ಹಾಗೆ ತಾಯಿಗೆ ಲೇಪಿತವಾದ ಅರಿಶಿಣದಿಂದ ಹಾಗೂ ಸಾಲಿಗ್ರಾಮ ತೀರ್ಥದಿಂದ ಬಂದಂತ ಭಕ್ತರಿಗೆ ಬುಧವಾರ ಬೆಳಗಿನ ಜಾವ 5 ಗಂಟೆಗೆ ಅರಿಶಿಣದ ಸ್ನಾನವನ್ನ ಕೂಡ ಮಾಡಿಸಲಾಗತ್ತೆ. ಅರಿಶಿಣದ ಸ್ನಾನವನ್ನ ಪಡೆದಂತ ಭಕ್ತರು ತದನಂತರ 10 ಗಂಟೆಗೆ ನಡೆಯುವಂತ ಪ್ರಾಕಾರೋತ್ಸವದಲ್ಲಿ ಭಾಗವಹಿಸಿ ತಮ್ಮ ಸಕಲ ಇಷ್ಟಾರ್ಥ ಸಿದ್ಧಿಗೆ ತಾಯಿಯಲ್ಲಿ ಪ್ರಾರ್ಥನೆಯನ್ನ ಮಾಡಿ ತಾಯಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೇನೆ. ಜೈ ಅಂಗರಳ್ಳಿ ತಾಯಿ ವಿದ್ಯಾ ಚೌಡೇಶ್ವರಿ.